Vijay Raghavendra ಅವರ ಮನೆಯಲ್ಲಿ ದೀಪಾವಳಿ ಹಬ್ಬ ಆಚರಣೆ. Spandana ಅವರು ಇಲ್ಲದೆ ಮಗನೊಟ್ಟಿಗೆನೆ ಸಿಂಪಲ್ ಆಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಆಚರಿಸಿದ್ದಾರೆ. ಪಟಾಕಿಯನ್ನು ಸಹ ಹೊಡೆದಿದ್ದಾರೆ. Vijay Raghavendra ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನು ಸಹ ಮಾಡ್ತಾ ಇದ್ದಾರೆ. ಅದರ ಕೆಲಸಗಳು ಕೂಡ ನಡೀತಾ ಇದೆ. Vijay Raghavendra ಎಲ್ರಿಗೂ ಕೂಡ ಇಷ್ಟವಾದಂಥ ಒಬ್ಬ ವ್ಯಕ್ತಿ ಅಂತಲೇ ಹೇಳ್ಬೋದು. Shourya ಕೂಡ ಅಷ್ಟೇ ಚೆನ್ನಾಗಿ ವ್ಯಾಸಂಗವನ್ನು ಮಾಡುತ್ತಾ ಬೇರೆ ಬೇರೆ ಜಿಮ್ ಜಿಮ್ಮನ್ನು ಸಹ ಅವರು ಮಾಡ್ತಾರೆ. ಜೊತೆಗೆ ಸಿನಿಮಾದ ಮೇಲೆ ಕೂಡ ಅವರಿಗೆ ಆಸಕ್ತಿ ಇದೆ. ಬೇರೆ ಬೇರೆ ಹೊಸ ಹೊಸ ಸಿನಿಮಾಗಳನ್ನು ಸಹ ನೋಡ್ತಾ ಇರ್ತಾರೆ. Vijay Raghavendra ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಲಿ ಎಂಬುದೇ ಜನರ ಒಂದು ಪ್ರೀತಿ ಮತ್ತು ಆಸೆ ಕೂಡ ಆಗಿರುತ್ತೆ. Vijay Raghavendra ಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಎಲ್ಲರೂ ಕೂಡ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಆಸೆ ಪಟ್ಟಂತೆ Vijay Raghavendra ತುಂಬ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನು ಇನ್ನಷ್ಟು ಚೆನ್ನಾಗಿ ಮಾಡಬೇಕು ಅಂತಲೇ ಬಯಸುವುದು. ಮತ್ತು Vijay Raghavendra ಗೆ ತುಂಬಾ ಡೌನ್ ಟು ಅರ್ತ್ ನೇಚರ್ ಇರುವಂಥವ್ರು, ಬಂದಂಥ ಅಭಿಮಾನಿಗಳನ್ನು ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ, ಎಲ್ಲರನ್ನೂ ಕೂಡ ಎನ್ಕರೇಜ್ ಮಾಡ್ತಾರೆ ಮತ್ತು ಹೊಸೊಬ್ರಿಗೂ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆ ದೀಪಾವಳಿ ಹಬ್ಬವನ್ನು ತುಂಬಾ ಸಿಂಪಲ್ ಆಗಿ ಮಗನ ಜೊತೆ Vijay Raghavendra ಅವರು ಸೆಲೆಬ್ರೇಟನ್ನು ಸಹ ಮಾಡಿಕೊಂಡಿದ್ದಾರೆ.